ರೈತ ಸಂಘದ್ದು ಜಿಲ್ಲಾಧ್ಯಕ್ಷರಾದ ಎಸ್ ಎಸ್ ರಘುನಾಥ್ ಅಂತ ನನ್ನ ಹೆಸರು. ತುಮಕೂರು ಜಿಲ್ಲೆಯಲ್ಲಿ ಈಗ ತಾನೇ ಸುದ್ದಿ ಆಗ್ತಾ ಇರೋಂಥ ಮಾತು ಅಂದ್ರೆ, ರೈತರ ಮೇಲೆ ಬಹಳ ಹಾವಳಿಗಳನ್ನ ಮಾಡ್ತಾ ಇದ್ದಾವೆ. ಯಾವುವು? ಈ ಮೈಕ್ರೋ ಫೈನಾನ್ಸ್ ಅನ್ನೋ ದಂಧೆ, ಹಾಗೆ ಮೀಟ್ರ್ ಬಡ್ಡಿ ಮಾಡ್ತಾ ಇರೋಂಥ ಜನಗಳು. ಇವರ ಕಾಟ ತಾಳಲಾರ್ದೆ ರೈತರುಗಳೆಲ್ಲನ ಈಗ ಏನಾಗಿದೆ ಅಂತಂದ್ರೆ, ಫೋನ್ ಮಾಡೋದು, ನಿಮಗೆ ಸಾಲ ಕೊಡ್ತೀವಿ ಅನ್ನೋದು, ಆ ಇದ್ರ ಮೇಲೆ ಸಾಲ ಕೊಟ್ಬಿಡೋದು, ವಸೂಲಿಗೆ ಇವತ್ತು ಕಟ್ಟಲಿಲ್ಲ ಅಂದ್ರೆ ಮುನ್ನೂರು ರೂಪಾಯಿ ಬಡ್ಡಿ, ನಾಲ್ನೂರು ರೂಪಾಯಿ ಬಡ್ಡಿ ಬಂದಿದೆ ಅಂತಂದು ದಿನ ಹೋಗ್ಬಿಟ್ಟು ಅವರಿಗೆ ಟಾರ್ಚರ್ ಕೊಟ್ಟು ರೈತರು ಇತ್ಲಾಗೆ ಹೊಲ್ದ ವ್ಯವಸಾಯ ಮಾಡಕ್ಕೂ ಆಗದೆ, ಹೊಲದಲ್ಲಿ ಕೆಲಸ ಮಾಡಕ್ಕೂ ಆಗದೆ, ಮನೆ ಬೀಗ ಹಾಕೊಂಡು ಗಿಡಪಾಲಾಗ ಅಂತ ಚಾನ್ಸು ಬಂದ್ಬಿಟ್ಟಿದೆ. ಇದನ್ನ ದಂಧೆನ ಏಕ್ದಮ್ಮು ನಿಲ್ಲಿಸ್ಬಿಡ್ಬೇಕು. ಈ ವಸೂಲಾತಿನ ರೈತರ ಮೇಲೆ ಹಲ್ಲೆ ಮಾಡಂತ ಅಲ್ಲ ಹಲ್ಲೆ ಮಾಡಿ ವಸೂಲಿ ಮಾಡಂತ ಫೈನಾನ್ಸ್ ಕಂಪ್ನಿಗಳು ಬಹಳ ಇದಾವೆ. ಅವ್ರೇನ್ ರೌಡಿಸಮ್ಗೆ ಇಕ್ಕೊಂಡಿದಾರೋ ಏನೋ ಗೊತ್ತಿಲ್ಲ ಜನಗಳನ್ನ, ಹುಡುಗರ್ನ. ಆ ಹುಡುಗರು ನೋಡ್ಬೇಕು ನೀವು ಬಂದಾಗ, ಬೈಕ್ಗಳಾಗೆ ಒಳ್ಳೆ ಜಿಟ್ಲು ಬಿಡ್ಕೊಂಡು ಅವ್ರು ಬರೋ ಸ್ಟೈಲ್ ನೋಡ್ಬಿಟ್ರೆ ಇವರೇ ಅವ್ರ ಮನೇನ ವಾರಸ್ದಾರರು ಕೊಂಡ್ಕಮ್ಮ ಪೊಸಿಷನ್ ಬಂದಂಗ್ ಬಂತ ಬರ್ತಾರೆ. ಈ ರೀತಿ ಮಾಡಿ ರೈತರುಗಳನ್ನ ವಿಷ ಕುಡಿಯೋ ಅಂತ ಸ್ಟೇಜಿಗೆ ಮಾಡ್ತಾ ಇದ್ದಾರೆ. ಇದನ್ನ ನೋಡ್ಕೊಂಡು ಸರ್ಕಾರದಲ್ಲಿ ಮೊನ್ನೆ ತಾನೇ ಸಿದ್ದರಾಮಯ್ಯ ಅವರು ಹೇಳಿದ್ರು, ಇಂಥ ದಂಧೆಗಳು ಯಾವಾದ್ರೂ ಇದ್ರೆ ನಿಲ್ಲಿಸ್ಬೇಕು, ಇದಕ್ಕೆ ಪೂರಾ ಕಡಿವಾಣ ಕ- ಕಡಿವಾಣ ಹಾಕ್ಬೇಕು ಅಂತಂದು ಹೇಳಿದ್ದಾರೆ. ಈಗ ತುಮಕೂರು ಜಿಲ್ಲೆಯಲ್ಲಿ ಜಿಲ್ಲಾಧಿಕಾರಿಗಳಾದಂತ ಡಿ ಸಿ ಅವರು ಇದ್ರ ಬಗ್ಗೆ ಬಹಳ ಗಮನ ಹರಿಸಿ, ಹಾಗೆ ತುಮಕೂರು ಜಿಲ್ಲೆಯಲ್ಲಿ ಎಸ್ ಪಿ ಅವರು ಅವರು ಸಮೇತನ ಇಂಥರ್ನ ಕಡಿವಾಣ ಹಾಕಿ. ಮೀಟ್ರು ದಂಧೆ ಸಿರಾ ತಾಲೂಕ್ನಲ್ಲಂತೂ ಬಹಳ ನಡೀತಾ ಇದೆ. ನೂರಕ್ಕೆ ಇವತ್ತು ಈ ಗಂಟೆಗೆ ಹತ್ತು ರೂಪಾಯಿ, ಸಾಯಂಕಾಲ ಕೊಡ್ತೀನಿ ಅಂದ್ರೆ ಸಾವಿರಕ್ಕೆ ಇನ್ನೂರು ರೂಪಾಯಿ. ಈ ರೀತಿ ದಂಧೆಗಳು ನಡೀತಾ ಇದಾವೆ ಸಿರಾ ತಾಲೂಕ್ನಲ್ಲಿ. ಈ ದಂಧೆ ಮಾಡ್ತಕ್ಕಂಥವ್ರನ್ನ ಸಿರಾ ತಾಲೂಕ್ನಲ್ಲಿರ್ತಕ್ಕಂಥ ಡಿ ಒ ಎಸ್ ಪಿ ಸಾಹೇಬ್ರು ಇದಕ್ಕೆ ಗಮನ ಕೊಟ್ಟು ಇಂಥ ದಂಧೆ ನಡೆಸ್ತಿರೋರ್ ಮೇಲೆ ನೀವು ಆಕ್ಷನ್ ತಗೋಬೇಕು. ಇವತ್ತು ಇವತ್ತಿ ಇವತ್ತಿನ ಪೇಪರ್ನಲ್ಲೂ ಸಮೇತನ ಸತ್ತೋಗಿದ್ದಾರೆ ಒಬ್ರು, ಯಾರೋ ಲೇಡೀಸ್ ವಿಷ ಕುಡಿದು ಸತ್ತಿದ್ದಾರೆ ಅಂತಂದು ಮೀಟರ್ ಫೈನಾನ್ಸ್ ದಂಧೆಗೆ ಎದುರ್ಕೊಂಡು ಹೋಗಿ ವಿಷ ಕುಡಿದು ಸತ್ತಿದ್ದಾರೆ. ಇನ್ನ ಈ ಡಿಸ್ಟಿಕ್ ನಲ್ಲಿ ಇಂಥವ್ ಯಾವ ಆಗ್ಬಾರ್ದು. ಇದನ್ನ ಇವತ್ತೇ ನೀವೇನಾದ್ರೂ ಆಕ್ಷನ್ ತಗೊಂಡು, ಅಂತಿಮ ತೀರ್ಮಾನ ತಗೊಂಡು, ರೈತರಿಗೆ ಅನುಕೂಲ ಆಗೋ ರೀತಿ ಫೈನಾನ್ಸ್ ದಂಧೆನ ನಿಲ್ಸೋ ರೀತಿ ನೀವು ಮಾಡ್ಲಿಲ್ಲ ಅಂದ್ರೆ ಮುಂದೆ ನವಕರ್ನಾಟಕ ರೈತ ಸಂಘದ ವತಿಯಿಂದ ಡಿ ಸಿ ಆಫೀಸ್ ಮುಂದ್ಗಡೆಗೆ ನಾವು ಧರಣಿ ಮಾಡ್ಬೇಕಾಗುತ್ತೆ. ಯಾಕೆ ಅಂತಂದ್ರೆ ರೈತರುಗಳನ್ನೆಲ್ಲ ನಾವು ಸಹಾಯ ಕಂಡು ಹೋದ್ರೆ ರೈತರು ಮುಂದೆ ವ್ಯವಸಾಯ ಮಾಡೋರು ಇರಲ್ಲ, ಮತ್ತೆ ವ್ಯವಸಾಯ ಮಾಡಿ ಅವ್ರು ಬೆಳ್ತ ಬೆಳೆದಿರ್ತಕ್ಕಂಥ ಬೆಳೆಗೂ ವ್ಯಾಲ್ಯೂ ಇಲ್ಲ. ಈಗ ಸಾಲ ಅನಿವಾರ್ಯ ಮಾಡ್ಬೇಕಾ ಸ್ಟೇಜ್ ಬಂದಿರುತ್ತೆ, ರೈತ ಮಾಡಿರ್ತಾನೆ. ಅದನ್ನ ಅವ್ರು ಇಸ್ಕಂಬ್ಲಿ, ಬೇಡ ಅಂತಂದ ಹೇಳಲ್ಲ. ರೌಡಿಸಮ್ ಮಾಡಿ ಮೀಟರ್ ಬಡ್ಡಿ ಹಾಕಿ ಇಸ್ಕಮ ಅಂತ ಪೊಸಿಷನ್ ಮಾಡ್ಕೊಡ್ದು, ಅವ್ರು ಕೊಟ್ಟಿರೋ ಹಣ ಏನಿದೆಯೋ ಅದನ್ನ ಮಾತ್ರ ವಸೂಲಿ ಮಾಡ್ಕೊಂಡು ಹೋಗೋದಕ್ಕೆ ನೀವೇನಾದ್ರೂ ಮಾಡಿ. ಇವತ್ತು ಡಿಸ್ಟಿಕ್ ನಲ್ಲಿ ಇದನ್ನ ಪ್ರೆಸ್ ಮೀಟ್ ಆದ್ರೂ ಮಾಡಿ ನೀವು ರೈತರಿಗೆ ತಿಳುವಳಿಕೆ, ಫೈನಾನ್ಸ್ನವ್ರಿಗೆ ತಿಳುವಳಿಕೆ ಹೇಳಂತ ಕೆಲಸನ ನೀವು ಮಾಡ್ಬೇಕು ಅಂತಂದು ಹೇಳ್ತಾ ನಿಮ್ಮನ್ನು ಮನವಿ ಮಾಡ್ಕೊಂತಾ ಇದ್ದೀನಿ.
ಸಿರಾ ತಾಲೂಕ್ ನವ ಕರ್ನಾಟಕ ರೈತ ಸಂಘದ ತಾಲೂಕು ಅಧ್ಯಕ್ಷರಾಗಿ ಮೊಹಮ್ಮದ್ ಖಲೀಲ್ ಅಂತ. ಇಲ್ಲಿ ಒಂದು ದಂಧೆ ನಡೀತೈತೆ ಅಂತ ಅಂದ್ರೆ, ಇವತ್ತು ಬಜಾಜ್ ಫೈನಾನ್ಸ್ನವರಾಗ್ಲಿ ಬಂದು ಫೋನ್ ಮಾಡ್ತಾರೆ. ಈ ಫೋನ್ ಮಾಡಿಬಿಟ್ಟು ಏನು ಹೇಳ್ತಾರೆ ಅಂದರೆ, ನಿಮಗೆ ಬಜಾಜ್ನಿಂದ ನಿಮಗೆ ಹಣ ಬಂದಿದೆ ಬರ್ರಿ ಅಂತ ಕರೀತಾರೆ. ಈ ನಮ್ಮ ರೈತರ ಜನಗಳು ಏನು ಮಾಡ್ತಾರೆ, ಅವ್ರಿಗೆ ಏನು ಗೊತ್ತಿರಲ್ಲ, ದುಡ್ಡು ಬಂದೈತೆ ಅಂದರೆ ಎಲ್ಲರಿಗೂ ಆಸೆನೆ. ಅವಾಗ ಹೋಗ್ಬಿಟ್ಟು ಬಜಾಜ್ ಫೈನಾನ್ಸ್ಗೆ ಹೋಗ್ತಾರೆ. ಅವರು ನಿಮ್ದು ಆಧಾರ್ ಕಾರ್ಡು, ಐಡೆಂಟಿ ಕಾರ್ಡು, ಆಮೇಲೆ ನಿಮ್ಮದು ಪಾಸ್ಬುಕ್ಕು ತಾಂಬರ್ರಿ ಅಂತ ಕರೀತಾರೆ. ಅವಾಗ ಹೋದಾಗ ಏನು ಮಾಡ್ತಾರೆ ಅವರು, ಹೋಗ್ತಾರೆ. ಹೋಗ್ತಿದ್ದಂಗೆನೆ ಹ್ಞೂ ಆಯ್ತಮ್ಮ ಕೊಡ್ತೀವಿ ನಿಮಗೆ, ಎಲ್ಲ ಸೈನ್ ಹಾಕಿಸ್ಕೊಂಡಾರೆ, ಹಿಂದ್ಗಡೆ ಬಾಂಡು ಪೇಪರ್ನಿಗೆ ಸೈನ್ ಹಾಕಿಸ್ಕೊಂಡು ಒಂದು ಟಿ ವಿ ಆಗಲಿ ಕೊಟ್ಟು ಕಳಿಸ್ತಾರೆ. ಕೊಟ್ಟು ಕಳಿಸ್ಬಿಟ್ಟು ಇಪ್ಪತ್ತಾರು ಸಾವಿರ ರೂಪಾಯಿ ಟಿ ವಿಗೆ ನಲ್ವತ್ತು ಸಾವಿರ ರೂಪಾಯಿ ಲೆಕ್ಕಾಚಾರಕ್ಕೆ ಅವ್ರು ತಾಣ್ತಾರೆ ಬಡ್ಡಿ ಒಳಗಾಗಿ ಸೇರಿ. ಆಮೇಲೆ ಒಂದು ಕಂತು ಅನಾವರ್ತಕವಾಗಿ ಮಕ್ಳುಗಳಿಗೂ ಹುಷಾರಿರಲ್ಲ, ತಂದೆ ತಾಯಿಗಳಿಗೂ ಹುಷಾರಿರಲ್ಲ, ಬಂಧು ಬಳಗದ ವರ್ಗದಾಗ ಹುಷಾರಿರಲ್ಲ. ಅನಂತವಾಗಿ ಅವರು ಮೂರನೇ ತಾರೀಕಿಗೆ ಅವ್ರ ಕೈಲಿ ದುಡ್ಡು ಕಟ್ಟಕ್ ಆಗಲ್ಲ. ಆ ಕಟ್ಟಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಏನ್ ಮಾಡ್ತಾರೆ, ಸೀದಾನ ನಾಲ್ಕು ಚೆಕ್ ಹಾಕ್ಬಿಡ್ತಾರೆ. ಯಾರು ಈ ಬಜಾಜ್ ಫೈನಾನ್ಸ್ನಿಂದ ನಾವೇ ಮಾಡಿದ್ದೀವಿ ಅಂದ್ರೆ, ನೋಡಪ್ಪ ನಿಮಗೆ ಬ್ಯಾಂಕ್ನಿಂದ ನಾವು ಸಾಲ ತಗೊಂಡ್ ಕೊಟ್ಟಿರೋದು, ಆ ಕಾರಣಕ್ಕಾಗಿ ನಾವು ಬಜಾಜ್ ಫೈನಾನ್ಸ್ ಅಂತ ಹೇಳಿ ಇದು ಮಾಡ್ಕೊಂಡಿರೋದು, ಇವ್ರು ಬಡ್ಡಿ ತಿನ್ನೋದು, ನಾವು ಬಜಾಜ್ ಫೈನಾನ್ಸ್ ಹೆಸರು ಹೇಳೋದು, ಬ್ಯಾಂಕ್ನವರು ಚೆಕ್ ಹಾಕೋದು. ಈ ತರ ಮಾಡ್ಬಿಟ್ಟು ಒಂದು ಚೆಕ್ಕಿಗೆ ನಾನ್ನೂರ ಎಂಬತ್ತು ರೂಪಾಯಿ, ಹದಿನೈದು ದಿನಕ್ಕೆ ನಾಲ್ಕು ಚೆಕ್ ಹಾಕ್ತಾರೆ. ಆ ಬಜಾಜ್ ಫೈನಾನ್ಸ್ ದುಡ್ಡು ಕಟ್ಬೇಕಾಗಿರೋದು ಎಷ್ಟು, ಎರಡ್ ಸಾವಿರದ ನಾನ್ನೂರ ಎಪ್ಪತ್ತು ರೂಪಾಯಿ ಕಟ್ಬೇಕಾಗಿರುತ್ತೆ. ಆ ಎರಡ್ ಸಾವಿರದ ನಾನ್ನೂರ ಎಪ್ಪತ್ತು ರೂಪಾಯಿಗೆ ಎರಡೂವರೆ ಸಾವಿರ ರೂಪಾಯಿ ದುಡ್ಡು ಇವ್ರದೇ ಆಗಿರುತ್ತೆ. ಆ ಹಣವನ್ನ ಹೋಗಿ ಕೇಳಿದ್ರೆ, ಬಜಾಜ್ ಫೈನಾನ್ಸ್ನವ್ರಿಗೆ ಕೇಳಿದ್ರೆ ಅವ್ರೇನ್ ಹೇಳ್ತಾರೆ, ಏ ನಿಮಗೆ ಬ್ಯಾಂಕ್ನಿಂದ ಚೆಕ್ ಚೆಕ್ ಬೋನಸ್ ಆಗಿರೋದು ಅಂತಾರೆ. ಬ್ಯಾಂಕ್ನವ್ರಿಗೆ ಹೋಗಿ ಕೇಳಿದ್ರೆ ಇಲ್ಲಪ್ಪ ಬಜಾಜಿ ಕಟ್ಟಾಯತೆ ಅಂತಾರೆ. ಅದನ್ನ ಸ್ಟೇಟ್ಮೆಂಟ್ ತೆಗಿಸ್ ನೋಡಿದ್ರೆ ಅದು ಹಣ ಬಜಾಜ್ಗೂ ಕಟ್ಟಾಗಿರುತ್ತೆ, ಇತ್ತ ಬ್ಯಾಂಕಿಗೂ ಕಟ್ಟಾಗಿರುತ್ತೆ. ಎರಡ್ ಕಡೆಗೂ ಕಟ್ಟಬೇಕು ಐದೈದು ಸಾವಿರ ರೂಪಾಯಿ ದುಡ್ಡು ಅಂದ್ರೆ ರೈತರು ಸಾವು ಮಾಡ್ಕೊಂಡಲ್ಲ ಇನ್ನೇನ್ ಮಾಡ್ಕೊಂತಾರೆ, ವಿಷನೂ ಕುಡಿತಾರೆ, ಆತ್ಮಹತ್ಯೆನೂ ಮಾಡ್ಕೊಂತಾರೆ, ಮ್ಯಾಲಿಂದ ಬಿದ್ದು ಸಾಯ್ತಾರೆ, ಇಲ್ಲಾಂದ್ರೆ ಮನ್ಗಳು ತಗ ಬಂದು ಗಲಾಟೆನೂ ಮಾಡ್ತಾರೆ. ಹೆಂಗಸು ಮಕ್ಕಳು ಅಂತಲ್ಲೂ ನೋಡಲ್ಲ ಅವರು. ನಾಲ್ಕು ಜನ ಐದ್ ಜನ ಬರ್ತಾರೆ, ಮಾನ ಇಚ್ಛೆ ಮಾತಾಡ್ತಾರೆ. ಈ ತರ ಮಾಡ್ಬಿಟ್ಟು ಇರೋಂಥದ್ದು ಎಲ್ಲದನ್ನು ಇದ್ದಿದ್ ಬದ್ದಿದ್ದೆಲ್ಲ ಮಾರ್ಕೊಂಡು ಅವ್ರು ಕಟ್ಟಿರೋನು ನಡೆಯಲ್ಲ. ಇವತ್ತೊಂದು ಹೆಣ್ಮಗ ಕೂಲಿ ಹೋದ್ರೆ ಮುನ್ನೂರು ರೂಪಾಯಿ ಕೊಡ್ತಾರೆ. ಆ ಮುನ್ನೂರು ರೂಪಾಯಿನೂ ಬಜಾಜ್ ಫೈನಾನ್ಸಿಗೆ ಕಟ್ಟಕ್ ಆಗ್ತಾ ಇಲ್ಲ ಇವತ್ತು. ಆ ತರ ಮಾಡ್ಬಿಟ್ಟು ತುಂಬಾ ದರೋಡೆ ನಡೀತಾ ಐತೆ. ಇದನ್ನ ದಯವಿಟ್ಟು ಸರ್ಕಾರದವರು ಯಾವುದೇ ಕಾರಣಕ್ಕೂ ಇವನ್ನೆಲ್ಲ ನಿಲ್ಸೋ ಅಂತ ಪ್ರಯತ್ನ ಮಾಡ್ಬೇಕು. ಇನ್ನಿದ್ದಂತೆ ಇದ್ದಂತೆ ಎಲ್ಲ ನಮ್ಮ ಜಿಲ್ಲಾ ಅಧ್ಯಕ್ಷರಾದಂಥ ರಘುನಾಥ್ ಅವರು ಎಲ್ಲ ವಿವರಗಳನ್ನ ಹೇಳ್ಯವ್ರೆ.
ಅಷ್ಟಕ್ಕಾಗಿ ನಾವು ಎರಡು ಮಾತು ಮುಗಿಸ್ತಾ ಇದ್ದೀವಿ.
ಉಪಾಧ್ಯಕ್ಷರಾದ ಮಯೂರ ಮಾತಾಡೋದು. ಇದೇ ಘಟನೆ ಅಂದರೆ ಉಲ್ದರೆ ಕೌಲಲ್ಲಿ ಮೊನ್ನೆ ಒಂದು ಹದಿನೈದು ದಿವಸ ಮುಂಚೆಯಲ್ಲಿ ಕೋರ್ಟ್ ಕೋರ್ಟಿಂದ ಆದೇಶ ಬಂದೈತೆ ಅಂತ ಹೇಳ್ಬಿಟ್ಟು ಒಂದು ಬಡ ಜನಾಂಗ, ಈ ಬೋವಿ ಜನಾಂಗರು ಅವ್ರ ಮನೆ ಬಾಗಿಲಿಗೆ ಬಂದು ಕೋರ್ಟ್ ನೋಟಿಸ್ ತಗೊಂಬಂದಿದ್ರು ಅಂತ ಸೀಲ್ ಹಾಕಕ್ ಬಂದಿದ್ರು. ಅವರು ಅಳ್ತಾ ಕುಂತ್ಕೊಂಡು ಮತ್ತ ಊರು ಗ್ರಾಮಸ್ಥರೆಲ್ಲ ಸೇರಿ ಅವ್ರ ಕಾನೂನು ಕೇಳಿದ್ಕೆ ಕೋರ್ಟಿಂದ ಬಂದಿದೆ, ಸೀಜ್ ಮಾಡ್ತೀವಿ, ಅಮ್ಮ ತಗೊಂಡೋಗಿ ಈ ಸತಿ ಕುಡಿಯೋಕೆ ಮಾಕ್ ಬಾಗಿಲಿಗೆ ಬಂದಾಗ ನಾವೆಲ್ಲ ಹೋಗಿ ಅವ್ರಿಗೆ ಸು ಸಮಾಧಾನ ಹೇಳಿ ಅವ್ರನ್ನ ಹಿಂಗೈತೆ ಹಿಂಗಿಲ್ಲ ಅಂತ ಹೇಳಿದ್ಕೆ ಅವ್ರು ಹಂಗೆ ಅವರು ಫೈನಾನ್ಸ್ ಅವರು ಹೊರಗೆ ಹೋದ್ರು. ಅದಕ್ಕೆ ಅಂಥವು ನಮ್ಮ ತಾಲೂಕಲ್ಲಿ ನಡೆಯೋದು ಬೇಡ. ಇಂಥವೇ ನಮ್ಗೆ ಗೊತ್ತಿರೋ ಯಾವನ ಆದರೆ ನಾವು ಫೇಸ್ ಮಾಡ್ತೀವಿ. ರೈತರಿಗೆ ಗೊತ್ತಿದ್ದಂಗೆ ಅವ್ರಿಗೇನು ಗೊತ್ತಿಲ್ಲ, ಒಂದು ಓದಿಲ್ಲ, ಒಂದು ಬರ್ದಿಲ್ಲ, ಎಲ್ಲ ಕೂಲಿಗೆ ಹೋಗ್ತಾರೆ. ಅಂಥವ್ರಿಗೆ ಲೋನ್ ಕೊಟ್ಬಿಡ್ತಾರೆ. ಲೋನ್ ಅವ್ರು ಕಟ್ಟಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಸ- ಸಾಲ ಮಾಡೋದು, ನಾಣ್ಯ ಕಾಣೋದು, ಇಸ ಕುಡಿಯೋದು, ಏನೋ ಮತ್ತೊಂದು ಮಾಡ್ತಾರೆ. ಇಂಥದ್ದು ನಮ್ಮ ತಾಲೂಕಲ್ಲಿ ನಮ್ಮ ತಾಲೂಕು ದಂಡಾಧಿಕಾರಿ ಆಗಿರ್ಬೋದು, ಇಲ್ಲ ನಮ್ಮ ಸರ್ಕಲ್ ಆಗಿರ್ಬೋದು, ಪೊಲೀಸ್ ಸ್ಟೇಷನವ್ರು ಆಗಿರ್ಬೋದು, ಯಾರಾದ್ರೂ ಇವು ಗಮನಕ್ಕೆ ತಗೊಂಡು ಅಂಥವೇನೋ ಬಂದ್ರೆ ಅದ್ರ ಜೊತೆಲಿ ಪೊಲೀಸ್ನವರು ಜೊತೆಲಿ ಬರ್ತಾರೆ. ಪೊಲೀಸ್ನವರು ಬರ್ತಾರೆ ಜೊತೆಲಿ. ಏನ್ ಗೊತ್ತಾ, ಏ ಹಳ್ಳಿ ಜನ ಎದುರಿಸ್ತಾರೆ, ಅವ್ರು ಹೊಡಿತಾರೆ ಅಂತ ಇವರೇ ದುಡ್ಡು ಕೊಟ್ಬಿಟ್ಟು, ಬ್ಯಾಂಕ್ ಅವರೇ ದುಡ್ಡು ಕೊಟ್ಬಿಟ್ಟು ಅವ್ರನ್ನ ಕರ್ಕೊಂಡ್ ಬರ್ತಾರೆ. ಅಂತ ಅಂಥದ್ದು ಆಗ್ಬಾರ್ದು. ಅಂಥದ್ದು ಆಗ್ದಂಗೆ ಇದನ್ನ ಇಲ್ಲಿಗೆ ನಿಲ್ಲಿಸಿ ಈ ರೈತರಿಗನ್ನ ಒಂದು ಅಭಿಮಾನ ಮಾಡಿಕೊಂಡು ಇವ್ರಿಗೆಲ್ಲ ಒಂದು ಒಳ್ಳೇದಾಗ ರೀತಿಲಿ ಮಾಡ್ಕೊಡ್ರಿ ಅಂತ ನಾವು ನಮ್ಮ ಮಾತನ್ನು ಮುಗಿಸ್ತೀವಿ.
ಡಿ ಪುಷ್ಪಲತಾ ಅಂತ. ಆ, ನಾವು ಶಿರಾ ರೈತರ ಸಂಘದಿಂದ, ನವ ಕರ್ನಾಟಕ ರೈತರ ಸಂಘದಿಂದ ಮಾತಾಡ್ತಾ ಇದ್ದೀನಿ. ಆ, ಇವತ್ತು ಮೈಕ್ರೋ ಫೈನಾನ್ಸ್ ಅವರ ಅವರ ಹಾವಳಿ ಜಾಸ್ತಿ ಆಗಿದೆ ಸಮಾಜದಲ್ಲಿ. ಆ, ಹೆಣ್ಮಕ್ಳ ಮೇಲೆ ಯಾವತ್ತು ಯಾವ ಸಮಯ ಅಂದ್ರೆ ಆ ಸಮಯದಲ್ಲಿ ಹೋಗಿ ಅವ್ರನ್ನ ದುಡ್ಡು ಕಟ್ಟಲೆ ಕಟ್ಟದೇ ಇದ್ರೆ ಬಾಗಿಲು ಬಡಿಯೋದು, ಎಲ್ಲರೂ ಸೇರಿ ಕಟ್ಟಲೇಬೇಕಂತ ಅವ್ರ ಮನೆ ಜನನೆಲ್ಲರನ್ನೂ ಹಿಂಸಿಸೋದು, ಈ ತರ ಅವರು ತೊಂದರೆ ಕೊಡ್ತಾ ಇದ್ದಾರೆ. ಇದನ್ನು ಆದಷ್ಟು ಕಡಿಮೆ ಮಾಡಿ ಅವ್ರ ರೂಲ್ಸ್ ಏನಿದಾವೋ ಆ ತರ ಅವ್ರನ್ನ ಕಲೆಕ್ಟ್ ಮಾಡ್ಕೋಬೇಕು. ಬಿಟ್ರೆ ಕುಟುಂಬದ ಮೇಲೆ, ಅವ್ರ ಮನೆಗಳ ಮೇಲೆ ಇದು ಮಾಡಿ, ಅವ್ರ ಮಾನಸಿಕವಾಗಿ ಅವ್ರನ್ನ ಇದು ಮಾಡಿ ತೊಂದರೆ ಕೊಟ್ಟು ಕಲೆಕ್ಟ್ ಮಾಡಬಾರ್ದಂತ ಆ ಜಿಲ್ಲಾ ಅಧಿಕಾರಿಗಳು, ತಹಸೀಲ್ದಾರ್ ಅವರು, ಡೆಪ್ಯೂಟಿ ತಹಸೀಲ್ದಾರ್ ಆಗಿರ್ಲಿ, ಅದಕ್ಕೆ ಸಂಬಂಧಪಟ್ಟಿರೋ ಅಧಿಕಾರಿಗಳು ಅದಕ್ಕೆ ಒಂದು ಸೂಕ್ತ ಇದು ತಗೊಂಡು, ಕ್ರಮ ತಗೊಂಡು ಸಾಮಾನ್ಯ ಜನಕ್ಕೆ ನ್ಯಾಯ ಮಾಡಿಕೊಡ್ಬೇಕಂತ ವಿನಂತಿಸ್ಕೊಂತಾ ಇದ್ದೀವಿ.